ನಮಸ್ಕಾರ ವೀಕ್ಷಕರೇ, T20 ಕ್ರಿಕೆಟ್ನಲ್ಲಿ ಅತಿ ದೊಡ್ಡ ಲೀಗ್ ಅಂದರೆ ಅದು ನಮ್ಮ ಇಂಡಿಯನ್ ಪ್ರೀಮಿಯರ್ ಲೀಗ್ ಅಂತಲೇ ಹೇಳ್ಬೋದು. ಯಾವ ರೀತಿಯಿಂದ ಬೇಕಾದರೂ ಹೇಳ್ಬೋದು. ಯಾಕಪ್ಪ ಅಂದರೆ ವರ್ಷಕ್ಕೆ ಬರೋಬ್ಬರಿ 16,000 ಕೋಟಿ ಆದಾಯ ಇರುವ ಏಕೈಕ ಲೀಗ್ ಅಂತ ಹೇಳ್ಬೋದು. ಇದ್ರ ಕೆಳಗಡೆ ಕೇವಲ 1-2 ಪರ್ಸೆಂಟ್ಗಳಷ್ಟು ಇದೆ ಅಂತ ಹೇಳ್ಬೋದು. BBL ಆಗಿರಲಿ, PSL ಆಗಿರಲಿ, ಲಂಕಾ ಪ್ರೀಮಿಯರ್ ಲೀಗ್ ಆಗಲಿ, ಇದು ಯಾವ 1% ಕೂಡ ಬರಲ್ಲ ನಮ್ಮ ಇಂಡಿಯನ್ ಪ್ರೀಮಿಯರ್ ಲೀಗಿಗೆ ಅಂತ ಹೇಳ್ಬೋದು. ಆದರೆ ಕೆಲವರಿಗೆ ಈ IPLನಲ್ಲಿರೋ 10 ಟೀಮ್ಗಳ ಓನರ್ ಬಗ್ಗೆ ಇನ್ನೂ ತಿಳಿದಿಲ್ಲ ಅಂತ ಹೇಳ್ಬೋದು. ಅದಕ್ಕೋಸ್ಕರ ನಿಮಗೋಸ್ಕರ IPLನ ತಂಡಗಳ ಓನರ್ಸ್ಗಳು ಯಾರ್ಯಾರು, ಅದರಲ್ಲೂ IPLನಲ್ಲಿ ಸಿಂಗಲ್ ಓನರ್ಸ್ಗಳು ಎಷ್ಟು ಜನ ಇದ್ದಾರೆ, ಅದೇ ರೀತಿ ಪಾರ್ಟ್ನರ್ಶಿಪ್ಪಲ್ಲಿ ಎಷ್ಟು ಜನ ಓನರ್ಸ್ಗಳಿದ್ದಾರೆ ಅನ್ನೋದನ್ನ ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಮೊದಲನೇದಾಗಿ ನಾವು ನೋಡೋ ಟೀಮ್ ಯಾವುದ್ರಪ್ಪ ಅಂದರೆ IPLನಲ್ಲೇ ಸಕ್ಸಸ್ಫುಲ್ ಟೀಮು, 5 ಬಾರಿ ಚಾಂಪಿಯನ್ಸ್ ಆಗಿರುವಂತಹ ಮುಂಬೈ ಇಂಡಿಯನ್ಸ್ ಅಂತಲೇ ಹೇಳ್ಬೋದು. ಈ ಮುಂಬೈ ಇಂಡಿಯನ್ಸ್ ತಂಡ ಹುಟ್ಟಿದ್ದು ಜನವರಿ 24, 2008ರಲ್ಲಿ ಅಂತ ಹೇಳ್ಬೋದು. ಮೊದಲನೇ ಸೀಸನ್ನಲ್ಲಿ ಇಂದ ಇರುವ ಏಕೈಕ ತಂಡ ಅಂತಲೇ ಹೇಳ್ಬೋದು. ಏಕೈಕ ಅಂತ ಹೇಳಕ್ ಬರಲ್ಲ, ಮುಂಬೈ ಇಂಡಿಯನ್ಸ್ ತಂಡ ಅಂತಲೇ ಹೇಳ್ಬೋದು. ಇದನ್ನ ಬರೋಬ್ಬರಿ US ಡಾಲರಲ್ಲಿ ಹೇಳಬೇಕಂದ್ರೆ $50 ಮಿಲಿಯನ್ ಕೊಟ್ಟು ಇದನ್ನ ಮುಂಬೈ ಇಂಡಿಯನ್ಸ್ನ ತಗೊಂಡಿದ್ರು ರಿಲಯನ್ಸ್ ಕಂಪ್ನಿಯವರು ಅಂತಲೇ ಹೇಳ್ಬೋದು. ಆವಾಗ ಅಂಬಾನಿಯವರು. ಅದೇ ರೀತಿ ಇಂಡಿಯನ್ನ ಮನಿ ಪ್ರಕಾರ ಹೇಳೋದಂದರೆ ಬರೋಬ್ಬರಿ 723.59 ಕೋಟಿ ಕೊಟ್ಟು ಪರ್ಚೇಸ್ ಮಾಡಿದರು. 2008ರ ಟೀಮ್ ಆಕ್ಷನಲ್ಲಿ ಹೈಯೆಸ್ಟ್ ಬಿಡ್ಡಿಂಗಿಗೆ ಹೋದಂಥ ಟೀಮ್ ಅಂದರೆ ಅದು ಮುಂಬೈ ಇಂಡಿಯನ್ಸ್ ಅಂತಲೇ ಹೇಳ್ಬೋದು. ಇದುವರೆಗೂ 5 ಬಾರಿ ಚಾಂಪಿಯನ್ಸ್ ಆಗಿದ್ದಾರೆ. 5 ಬಾರಿ ಚಾಂಪಿಯನ್ಸ್ ಆಗಿದ್ದು ಕೂಡ ನಮ್ಮ ಟೀಮ್ ಇಂಡಿಯಾದ ಪ್ರಸ್ತುತ ನಾಯಕ ರೋಹಿತ್ ಶರ್ಮಾ ಅವರ ಕ್ಯಾಪ್ಟನ್ಸಿಯಲ್ಲಿ ಅಂತಲೇ ಹೇಳ್ಬೋದು. ಒಂದು ಒಳ್ಳೆ ಸುದ್ದಿ ಅಂತ ಹೇಳೋದು. ಈ ತಂಡದಲ್ಲಿ ಲೆಜೆಂಡ್ಸ್ಗಳು ಬಹಳಷ್ಟು ಜನ ಇದ್ದರು. ಸಚಿನ್ ತೆಂಡೂಲ್ಕರ್ ಆಗಿರಲಿ, ರಿಕ್ಕಿ ಪಾಯಿಂಟಿಂಗ್ ಆಗಿರಲಿ, ಹಲವಾರು ಜನ ಕ್ಯಾಪ್ಟನ್ಸಿನೂ ಕೂಡ ಮಾಡಿದ್ದಾರೆ. ಹರ್ಭಜನ್ ಸಿಂಗ್ ಅಂತ ಎಕ್ಸ್ಪೀರಿಯನ್ಸ್ ಸ್ಪಿನ್ನರು ಕೂಡ ಇದ್ದಾರೆ. ಈಗಾಗಲೇ ಹಾರ್ದಿಕ್ ಪಾಂಡ್ಯ ಈ ವರ್ಷ ಕ್ಯಾಪ್ಟನ್ಸಿ ಜವಾಬ್ದಾರಿನೂ ಕೂಡ ವಹಿಸ್ಕೊಂಡಿದ್ದಾರೆ. ಈ ಟೀಮ್ನ ವರ್ಷದ ಆದಾಯ ಕಡೆ ನೋಡೋದ್ರೆ ಬಹಳ ಶಾಕ್ ಆಗುತ್ತೆ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂದರೆ ಈ ಟೀಮ್ನ ವರ್ಷದ ಆದಾಯ ಬಂದ್ಬಿಟ್ಟು 10,000 ಮೇಲೆ ಇದೆ ಅಂತ ಹೇಳ್ಬೋದು, ಕೋಟಿಯ ಮೇಲೆ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂದರೆ ಈ ಒಂದು ಟೀಮಿಗೆ ಹಲವಾರು ಆ್ಯಡ್ಸ್ಗಳು ಬರ್ತಿರುತ್ತೆ. ಇದು ಒಂದು ಫ್ರಾಂಚೈಸಿ ಅಲ್ವಾ, ಹಲವಾರು ಹಲವಾರು ಲೀಗಲ್ಲೂ ಕೂಡ ಫ್ರಾಂಚೈಸಿಗಳಿದ್ದಾರೆ. ಇದು ಲಂಕಾ ಪ್ರೀಮಿಯರ್ ಲೀಗಲ್ಲೂ ಕೂಡ.
IPLನಲ್ಲಿ ಎರಡನೇ ಸಕ್ಸಸ್ಫುಲ್ ತಂಡ ಅಂದರೆ ಅದು ಚೆನ್ನೈ ಸೂಪರ್ ಕಿಂಗ್ಸ್ ಅಂತ ಹೇಳ್ಬೋದು. ತಲಾ ಮಹೇಂದ್ರ ಸಿಂಗ್ ಧೋನಿಯವರ ತಂಡ ಅಂತಲೇ ಹೇಳ್ಬೋದು. ಇದು ಕೂಡ ಒಂದು ಫ್ಯಾನ್ ಬೇಸಲ್ಲಿ ಹೈಯೆಸ್ಟ್ ಫ್ಯಾನ್ ಬೇಸ್ ಇರೋ ಒಂದು ತಂಡ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂದರೆ ಇವರಲ್ಲೂ ಕೂಡ ಒಂದು ಒಳ್ಳೆ ಟೀಮ್ನ ಬಿಲ್ಡ್ ಮಾಡೋಂಥ ಕೋಚಿಂಗ್ ಸ್ಟಾಫ್ ಆಗಿರಲಿ, ಓನರ್ಸ್ಗಳ ಮೆಂಟಾಲಿಟಿನೇ ಆ ಥರ ಇದೆ ಅಂತ ಹೇಳ್ಬೋದು. ಲೋಕಲ್ ಟ್ಯಾಲೆಂಟ್ನ ಹಂಟ್ ಮಾಡ್ತಾರೆ, ಅಲ್ಲಿ ಪ್ಲೇಯರ್ಸ್ಗಳನ್ನ ಬೆಳೆಸ್ತಾರೆ, ಆವಾಗ ಮತ್ತೆ ಕರ್ಕೊ ಬರ್ತಾರೆ ಅಂತ ಹೇಳ್ಬೋದು. ಚೆನ್ನೈ ಸೂಪರ್ ಕಿಂಗ್ಸ್ ಬಗ್ಗೆ ಇನ್ನಷ್ಟು ತಿಳಿಯೋಣ. ಮೊದಲನೇದಾಗಿ ಚೆನ್ನೈ ಸೂಪರ್ ಕಿಂಗ್ಸ್ಗಳಿಗೆ ಐದು ಜನ ಅಂದರೆ ಐದು ಕಂಪ್ನಿಗಳ ಓನರ್ಶಿಪ್ ಇದೆ ಅಂತಲೇ ಹೇಳ್ಬೋದು. ಹೌದು ಸ್ನೇಹಿತರೆ, ಮೊದಲನೇದಾಗಿ ಯಾರಪ್ಪ ಒಂದು ಸ್ವಲ್ಪ ಜಾಸ್ತಿ ಪರ್ಸೆಂಟೇಜ್ ಇರೋ ಓನರಪ್ಪ ಅಂದರೆ ಇಂಡಿಯನ್ ಸಿಮೆಂಟ್ ಅವರು ಅಂತಲೇ ಹೇಳ್ಬೋದು. 30.1%. IPLನಲ್ಲೇ ಮೂರನೇ ಅತಿ ದೊಡ್ಡ ತಂಡ ಅಂದರೆ ಫ್ಯಾನ್ ಬೇಸ್ ಅಲ್ದಿದ್ರು ಕೂಡ ಒಂದು ಒಳ್ಳೆ ಉತ್ತಮ ತಂಡ ಅಂದರೆ ಅದು ಕೋಲ್ಕತ್ತಾ ನೈಟ್ ರೈಡರ್ಸ್ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂದರೆ ಇವರು ಎಂಟರ್ಟೈನ್ಮೆಂಟ್ ಆಗಿಂದ ಆಗಿರಲಿ, ಇವರ ಬೌಲಿಂಗ್ ಡಿಪಾರ್ಟ್ಮೆಂಟು, ಬ್ಯಾಟಿಂಗ್ ಡಿಪಾರ್ಟ್ಮೆಂಟು, ಇವರು ಟ್ಯಾಲೆಂಟ್ ಹಂಟ್ ಮಾಡೋದು ಒಂದು ಸೂಪರ್ ಐಡಿಯಾ ಅಂತಲೇ ಹೇಳ್ಬೋದು. ವರ್ಷ ಪೂರ್ತಿ ಆ ಯಾವುದಾದ್ರೂ ಒಂದು ಪ್ಲೇಯರ್ಗಳನ್ನು ನೋಡಿದ್ರೆ ಅಲ್ಲಿ ಅವ್ರನ್ನ ಐಡೆಂಟಿಫಿಕೇಷನ್ ಮಾಡಿ ಅವ್ರನ್ನ ಬೆಳೆಸಿ ಮತ್ತೆ IPLಗೆ ಕರ್ಕೊಬರ್ತಾರೆ. ಎಕ್ಸಾಂಪಲ್.
IPLನಲ್ಲೇ ಮತ್ತೊಂದು ತಂಡ ಅಂದರೆ ಅದು ರಾಜಸ್ಥಾನ್ ರಾಯಲ್ಸ್. 2008ರಲ್ಲಿ IPL entry ಕೊಡ್ತು. ಈ ಎಂಟ್ರಿ ಕೊಟ್ಟ ಮೊದಲನೇ ವರ್ಷನೇ ಚಾಂಪಿಯನ್ಸ್ ಆಗಿದ್ದು ಅದು ರಾಜಸ್ಥಾನ್ ರಾಯಲ್ಸು, ಶೇನ್ ವಾರ್ನವರ ಕ್ಯಾಪ್ಟನ್ಸಿಯಲ್ಲಿ ಅಂತಲೇ ಹೇಳ್ಬೋದು. ಒಂದು ಒಳ್ಳೆ ಇದೊಂದು ಟೀಮ್ನ ಬಗ್ಗೆ ಎಲ್ಲರೂ ಕೇಳ್ತಾ ಇರ್ತಾರೆ. ಏನಪ್ಪ ಅಂದರೆ, ಈ ಟೀಮ್ನ ಓನರ್ ಯಾರಿದ್ದಾರೆ, ಈ ಟೀಮು ಹೆಂಗೆ ಇನ್ನೂ ಚಾಂಪಿಯನ್ಸ್ ಆಗಿಲ್ಲ? ಅದು ಬೇರೆ ಯಾವ ತಂಡನೂ ಅಲ್ಲ, ನಮ್ಮ ನಿಮ್ಮ ನೆಚ್ಚಿನ ತಂಡ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು. ಕಿಂಗ್ಡಮ್ ಅಂದರೆ ಕಿಂಗ್ ಇರೋ ಟೀಮ್ ಅಂತಲೇ ಹೇಳ್ಬೋದು. ಅದು ನಮ್ಮ ವಿರಾಟ್ ಕೊಹ್ಲಿ ಇರೋ ಟೀಮು RCB ತಂಡ. RCB ತಂಡ ಒಂದು ಇಂಟ್ರೆಸ್ಟಿಂಗ್ ತಂಡ ಅಂತಲೇ ಹೇಳ್ಬೋದು. 17 ವರ್ಷಗಳಾಯಿತು, ಇದುವರೆಗೂ ಒಂದು ಟೈಟಲ್ನ ಗೆಲ್ದಿದ್ರು ಕೂಡ ಮೋಸ್ಟ್ ಪಾಪ್ಯುಲರ್ ಟೀಮ್, ಅತಿ ಹೆಚ್ಚು ಅಭಿಮಾನಿಗಳು ಹೊಂದಿರೋ ಏಕೈಕ ತಂಡ ಅಂದರೆ ಅದು ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಅಂತಲೇ ಹೇಳ್ಬೋದು. 2008ರಿಂದ ಏಕೈಕ ಪ್ಲೇಯರ್ ಒಂದೇ ತಂಡದಲ್ಲಿ ಆಡ್ತಾ ಇರೋ ದಾಖಲೆನೂ ಕೂಡ ನಮ್ಮದೇ ಅಂತಲೇ ಹೇಳ್ಬೋದು. ಅದು ವಿರಾಟ್ ಕೊಹ್ಲಿ ಅವರು. ಅಂಡರ್ 19 ಕ್ಯಾಪ್ಟನ್ಸಿ ಯಾವಾಗ ಗೆದ್ದರು, ಆವಾಗ 2008ರಲ್ಲಿ IPL ಅಲ್ಲಿ ಬಂದು.
IPLನ ಮತ್ತೊಂದು ಟೀಮ್ ಅಂದರೆ ಅದು ಪಂಜಾಬ್ ಕಿಂಗ್ಸ್ ಅಂತಲೇ ಹೇಳ್ಬೋದು. ಇವರು ಕೂಡ ಇದುವರೆಗೂ ಒಂದು ಬಾರಿ ಚಾಂಪಿಯನ್ಸ್ ಆಗದಿರೋ ತಂಡ ಅಂದರೆ ಅದು ಪಂಜಾಬ್ ಕಿಂಗ್ಸ್ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂದರೆ ಇವರು ಹಲವಾರು ಜನ ಎಕ್ಸ್ಪೀರಿಯನ್ಸ್ ಇರೋ ಪ್ಲೇಯರ್ಸ್ಗಳಾಗಿರಲಿ, ಸಾಲಿಡ್ ತಂಡನೇ ಕಟ್ತಾರೆ. ಆದರೆ ಆ ವರ್ಷ ಬ್ಯಾಡ್ ಲಕ್ ಆಗಿರುತ್ತೆ, ಅವರ ಪ್ಲೇಯರ್ಸ್ಗಳೇ ಆಡೋದಿರಲ್ಲ. T20ಯಲ್ಲೇ ಮಾಡದಿರೋ ದಾಖಲೆಗಳನ್ನು ಮಾಡಿರೋ ಪ್ಲೇಯರ್ಸ್ಗಳನ್ನು ಎಷ್ಟೇ ಕೋಟಿ ಕೊಟ್ಟು ಪರ್ಚೇಸ್ ಮಾಡಲಿ, ಏನೇ ಮಾಡಿದ್ರು ಕೂಡ ಆ ವರ್ಷದಲ್ಲಿ ಅವರು ಎಷ್ಟೇ ಕಳಪೆ ಆಗಿ ಆಡ್ತಾರೆ ಅಂದರೆ ಆ ವರ್ಷ ಅವರು ಚಾಂಪಿಯನ್ಸೇ ಆಗಲ್ಲ ಅಂತ ಹೇಳ್ಬೋದು. ಹಾಗೆ ಹೇಗೋ ಮಾಡಿ 2014ರಲ್ಲಿ ಫೈನಲಿಗೂ ಕೂಡ ಬಂದರು. ಆದರೆ ಅಲ್ಲಿ ಕೋಲ್ಕತ್ತಾ ನೈಟ್ ರೈಡರ್ಸ್ ಇವ್ರನ್ನ ಬಗ್ ಬಡಿದು ಆ ವರ್ಷ ಚಾಂಪಿಯನ್ಸ್ ಆದರು ಅಂತ ಹೇಳ್ಬೋದು. ಇದೇ ರೀತಿ ಈ ಅಂದರೆ ಪಂಜಾಬ್ ಕಿಂಗ್ಸ್ನ ತಂಡದ ಓನರ್ಶಿಪ್ಪು ಎಷ್ಟು ಜನ ಹತ್ರ ಇದೆ ನೋಡಿದ್ರೆ ನಾಲ್ಕು ಜನರ ಹತ್ರ ಇದೆ ಅಂತ ಹೇಳ್ಬೋದು. ಹಾಗಿದ್ರೆ ಓನರ್ಸ್ಗಳು ಯಾರ್ಯಾರು ಇದಾರಪ್ಪ ನೋಡೋದಾದ್ರೆ, ಮೊದಲನೇದಾಗಿ ಓನರ್ಸ್ಗಳು ಯಾರಪ್ಪ ಅಂದರೆ ಮೋಹಿತ್ ಬುರುನ್ರಾ ಅಂತ ಒಂದು ಓನರ್ ಇದ್ದಾರೆ ಅಂತಲೇ ಹೇಳ್ಬೋದು. ಅದೇ ರೀತಿ ಇನ್ನೊಂದು ಓನರ್ ಬಂದ್ಬಿಟ್ಟು ನೀಸಾ ವಾಡಿಯಾ ಅಂತ ಒಂದು ಓನರ್ ಕೂಡ ಇದ್ದಾರೆ. ಮೂರನೇ ಓನರ್ ಬಂದ್ಬಿಟ್ಟು ಕರಣ್ ಪಾಲ್ ಅಂತ ಮೂರನೇ ಓನರ್ ಇದ್ದಾರೆ ಅಂತ ಹೇಳ್ಬೋದು. ಇನ್ನೊಬ್ಬ ಓನರ್ ಬಂದ್ಬಿಟ್ಟು ಅದು ಬೇರೆ ಯಾರು ಅಲ್ಲ, ಬಾಲಿವುಡ್ನ ಹೀರೋ ಆಗಿರೋಂಥ ಪ್ರೀತಿ ಜಿಂತ ಅವರು ಈ ತಂಡದ ಓನರ್ ಅಂತ ಹೇಳ್ಬೋದು. ಈ IPL ತಂಡಗಳಲ್ಲಿ ಕೇವಲ ಎರಡು ಮಂದಿಗಳು ಮಾತ್ರ ಹೆಣ್ಣು ಮಕ್ಕಳು ಓನರ್ಸ್ಗಳು ಇರೋದು IPLನಲ್ಲಿ ಅಂತ ಹೇಳ್ಬೋದು. ಈ IPLನ ತಂಡದ ಪ್ರತಿ ಮ್ಯಾಚಿಗೂ ಕೂಡ ಇವರೇ ಬರ್ತಾರೆ. ಆಕ್ಷನ್ ಟೇಬಲ್ ಮೇಲೂ ಕೂಡ ಪ್ರೀತಿ ಜಿಂತ ಅವರೇ ಕೂತಿರ್ತಾರೆ ಅಂತ ಹೇಳ್ಬೋದು. ಈ ತಂಡದಲ್ಲಿ ಹಲವಾರು ಜನ ಎಕ್ಸ್ಪೀರಿಯನ್ಸ್ ಇರೋ ಶಿಖರ್ ಧವನ್, ಲಿವಿಂಗ್ ಸ್ಟೋನ್, ಜಾನಿ ಬೆರಸ್ಟೋ ಅನ್ನೋ ಹೆಸರು ಇದ್ರೂ ಕೂಡ ಈ ತಂಡ ಹೆದರಿಸುವಂಥ ಟೀಮ್ ಅಲ್ಲ ಅಂತ ಹೇಳ್ಬೋದು. ಆದರೆ ಈ ವರ್ಷ ಯಂಗ್ಸ್ಟರ್ಗಳು ಇರೋ ಕಾರಣ ಈ ವರ್ಷ ಸಖತ್ತಾಗಿ ಆಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಇದಿಷ್ಟು ಪಂಜಾಬ್ ಕಿಂಗ್ಸ್ನ ಮಾಹಿತಿ.